ಜಮಖಂಡಿಯಿಂದ ಚಿಕ್ಕಲ್ಗಿ ಕ್ರಾಸ್ ಇಳಬೇಕು. ಚಿಕ್ಕಲ್ಗಿ ಕ್ರಾಸ್ನಿಂದ ಈ ಬಬಲಾದಿ ಸುಕ್ಷೇತ್ರಕ್ಕೆ ಬರಬೇಕು. ಸೊ ಫ್ರೆಂಡ್, ಇಲ್ಲಿ ಗಾಡಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಗಾಡಿ ಪ್ರಾಬ್ಲಮ್ ಇದೆ ಅಂತೇಳಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಚಿಕ್ಕಲ್ಗಿ ಕ್ರಾಸ್ ಬಂದೆ. ಚಿಕ್ಕಲ್ಗಿ ಕ್ರಾಸ್ ಬಂದ ಮೇಲೆ ಏನಪ್ಪ ಇವಾಗ ಅಜ್ಜನ ಹತ್ರ ಹೇಗೆ ಹೋಗ್ಬೋದು ಅಂತ ವಿಚಾರ ಮಾಡ್ತಾ ಕೂತಿದ್ದೆ. ಅಷ್ಟೊತ್ತರಲ್ಲಿ ಒಂದು ಟ್ಯಾಕ್ಟ್ರ್ ಬಂತು. ಆ ಟ್ಯಾಕ್ಟ್ರ್ ಹತ್ಕೊಂಡು ನಾನು ಈ ಬಬಲಾದಿ ಅಜ್ಜನ ಕಮಾನ್ ಹತ್ರ ಬಂದು ಬಿಟ್ಬಿಟ್ಟ. ಪಾಪ ಅವನು ದುಡ್ಡು ಎಷ್ಟನ್ನ ಅಂತ ಕೇಳಿದೆ. ಪಾಪ ಅವನೇನು ಬೇಡ ಬೇಡಣ್ಣ, ರೊಕ್ಕ ಅದೇನು ಬೇಡ ಅಂತಂದ ಅಣ್ಣ ಪಾಪ. ಸೊ ಫ್ರೆಂಡ್ಸ್, ನನಗೆ ನಾನು ಆಯುಷ್ ಆರಾಮ ಹಾಗೂ ಕೋಟ್ಯಾಧೀಶ್ವರನ ಮಾಡಲಿ ಅಂತ ನಾನು ಬೇಡ್ಕೋತೀನಿ. ಹಾಯ್ ಸ್ನೇಹಿತರೆ, ಇವಾಗ ನಾನು ಬಬಲಾದಿಗೆ ಬಂದಿದ್ದೀನಿ. ಸೊ ನಾನು ಇಲ್ಲಿಂದ 3 ಕಿಲೋಮೀಟ್ರ್ ನಡ್ಕೋತ ಹೋಗಬೇಕು. ಈ ದಾರಿ ಇದೆ, ನಡ್ಕೋತ ಹೋಗ್ತಾ ಇದ್ದೀನಿ. ಸೊ ನಾನು ನಿಮ್ಮ ಹತ್ರ ಹೆಚ್ಚು ಬೇಡಲ್ಲ, ಲೈಕ್ ಶೇರ್ ಸಬ್ಸ್ಕ್ರೈಬು ಮಾಡಿ, ಹೆಚ್ಚಾನೆಚ್ಚು ಈ ವಿಡಿಯೋನ ಶೇರ್ ಮಾಡಿ ಅಂತ ಬೇಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಫ್ರೆಂಡ್ಸ್, ಅಂತೂ ಇಂತೂ ನಾವು ದೇವರ ದರ್ಶನಕ್ಕೆ ಬಂದಿದ್ದೀವಿ. ಇನ್ನೊಂದು ಥೋಡೆ ನಿಮಿಷದಲ್ಲಿ ನಾನು ನಿಮಗೆ ದರ್ಶನ ಮಾಡಿಸ್ತೀನಿ. ನಡೆದು ನಡೆದು ಸಾಕಾಯಿತು. ಇಲ್ಲಾಂದರೆ 2ರಿಂದ 3 ಕಿಲೋಮೀಟ್ರ್ ನಡ್ತಾ ಬರ್ದಿದ್ದೀನಿ, ಬೇಕತ್ತಿದೆ. ಇವಾಗ ಕೈಕಾಲು ಮುಖ ತೊಳ್ಕೊಂಡು ಅಲ್ಲಿ ನಾನು ನಿಮಗೆ ದೇವರ ದರ್ಶನ ಮಾಡಿಸ್ತೀನಿ. ಹಾಗೆ ಅಜ್ಜ ನನಗೆ ಹಣೆಬರದಲ್ಲಿ ಕಾಣಿಸೋ ಪರವಾನಿದ್ರೆ ಅಜ್ಜನಿಗೂ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ನಾನು ನಿಮಗೆ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. ಇನ್ನೂ ನಾನು ಹೃದಯಪೂರ್ವಕವಾಗಿ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ, ಪ್ಲೀಸ್ ಪ್ಲೀಸ್.